ನಮಸ್ತೆ ಸರ್, ನಮಗೆ ರೇಷನ್ ಕಾರ್ಡ್ ಮಾಡಿಸ್ಕೊಡಿ ಸರ್. ನಮ್ಮ ಯಜಮಾನ್ರಿಗೂ ಆ ಕಣ್ದು ಆಪ್ರೇಷನ್ ಮಾಡಿಸ್ಬೇಕು. ನಾವು ಅದಕ್ಕೋಸ್ಕರ ಓಡಾಡ್ತಾ ಇದ್ದೀವಿ. ನಮಗೆ ಇನ್ನೂ ಆಗ್ತಾನೇ ಇಲ್ಲ. ನಾವು ದಿನಾ ದಿನ ಓಡಾಡ್ತಾನೆ ಇದ್ದೀವಿ, ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ. ನಮ್ಮ ಹತ್ರ ಎಲ್ಲ ದುಡ್ಡು ಇಲ್ಲ, ಏನೂ ಇಲ್ಲ. ಅದೊಂದು ಇದ್ದರೆ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನಾವು ರೇಷನ್ ಕಾರ್ಡ್ ಮಾಡ್ಸೋಕೆ ಬಂದಿರೋದು. ಸ್ವಲ್ಪ ದಯವಿಟ್ಟು ಸರ್ವರ್ ಕೊಡಿ ಸರ್ ನೀವು. ನಮಗೆ ರೇಷನ್ ಕಾರ್ಡ್ ಬೇಕೇ ಬೇಕು. ಅಲ್ಲಿ ಎಲ್ಲಿ ಹೋದ್ರೂ ರೇಷನ್ ಕಾರ್ಡ್ ಇದ್ದರೆ ಆಗ್ತದೆ, ಇಲ್ಲ ಅಂದರೆ ತುಂಬ ದುಡ್ಡು ಕೇಳ್ತಾರೆ. ನಾವು ಎಲ್ಲಿಂದ ಕೊಡಬೇಕು? ನಾವು ಇರೋದೇ ನಮ್ಮ ಯಜಮಾನ್ರು ಸಂಪಾದನೆ ಮಾಡೋರು, ಅವರು ಇಲ್ಲ, ಅವ್ರಿಗೆ ಕಣ್ಣೇ ಕಾಣೋದಿಲ್ಲ ಅಂದರೆ ನಾವು ಹೇಗೆ ಈಗ ಸಂಪಾದನೆ ಮಾಡಬೇಕು, ಹೆಂಗೆ ದುಡಿಬೇಕು, ಯಾರು ಕೊಡ್ತಾರೆ ನಮಗೆ? ಇದೊಂದು ಸ್ವಲ್ಪ ಆದರೆ ನಮಗೆ ಸ್ವಲ್ಪ ದುಡ್ಡು ಕಮ್ಮಿ ಆಗ್ತದೆ, ಹೆಲ್ಪ್ ಆಗುತ್ತೆ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸರ್ವರ್ ಕೊಡಿ ಸರ್ ನೀವು. ನಮಗೆ ರೇಷನ್ ಕಾರ್ಡ್ ಮಾಡಿಸಿ ಕೊಡಬೇಕು ನೀವು. ಇವಾಗ ಸ್ವಲ್ಪ ಕೊಟ್ಟರೆ ನಾವು ಸ್ವಲ್ಪ ಮಾಡಿಸ್ಕೊಳ್ತೀವಿ ರೇಷನ್ ಕಾರ್ಡ್. ಆಯ್ತು.
ನಿಮ್ಮ ಹೆಸರು ಮೇಡಮ್?
ನಂದು ಶಬ್ರೀನ್ ಅಂತ.
ಹಾಂ, ಏನಾಗಿದೆ ಮೇಡಮ್ ನಿಮಗೆ?
ನಾನು ನಮ್ಮ ಯಜಮಾನ್ರಿಗೆ ಎರಡು ಕಣ್ಣು ಕಾಣಿಸೋದಿಲ್ಲ.
ಹ್ಞೂ.
ಅವ್ರಿಗೆ ಈಗ ಆಪ್ರೇಷನ್ ಮಾಡಿಸ್ಬೇಕು ನಾವು ಈಗ.
ಓಕೆ.
ಅವ್ರಿಗೆ ಆಪ್ರೇಷನ್ ಮಾಡಿಸ್ಬೇಕು ಅಂದರೆ ಎಲ್ಲರೂ ration card B P L ಬೇಕು ಅಂತಾರೆ.
ಹೌದು.
ನಮ್ಮದು ಮೊದಲು ಯಾರೋ ಎ ಪಿ ಎಲ್ ಅಂತ ಕೊಟ್ಬಿಟ್ಟಿದ್ರು ನಮಗೆ, ಅದೂ ಏನೂ ವರ್ಕ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ.
ನಾನು ಎಂಟು ತಿಂಗಳಿಂದ ನಾನು ಓಡಾಡ್ತಾ ಇದ್ದೀನಿ, ಅಷ್ಟಿಂದ ಪೆಂಡಿಂಗ್ ಮಾಡಿಕೊಂಡು.
ಈಗ ಹಾಸ್ಪಿಟ್ಲಲ್ಲಿ ಹೋದಾಗ ಏನು ಹೇಳಿದ್ರು ಮೇಡಮ್?
ಅವರು ರೇಷನ್ ಕಾರ್ಡ್ ಬೇಕು, ಇಲ್ಲ ಅಂದರೆ ಆಗೋದಿಲ್ಲ, ಅದು ಇದ್ರೇ ಆಗೋದು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹಾಂ
ಬೇರೆದು ನಾವು ಪ್ರೈವೇಟ್ನಲ್ಲಿ ಹೋದರೆ ಎಲ್ಲ ಜಾಸ್ತಿ ದುಡ್ಡು ಕೇಳ್ತಾ ಇದ್ದಾರೆ.
ಹಾಂ.
ನಾವು ಎಲ್ಲಿಂದ ಕೊಡೋದಕ್ಕೆ ಆಗ್ತದೆ? ಇರೋದೇ ನಮ್ಮ ಯಜಮಾನ್ರು.
ಇವಾಗ ಇಲ್ಲಿ ಇಲ್ಲಿ ಬಂದರೆ ಏನು ಹೇಳ್ತಾ ಇದ್ದಾರೆ ಇಲ್ಲಿ?
ಇಲ್ಲಿ ಸರ್ವರ್ ಇಲ್ಲ, ಸರ್ವರ್ ಇಲ್ಲ ಅಂತ ನಾವು ಬೆಳಿಗ್ಗೆಯಿಂದ ಕಾಯ್ಕೊಂಡಿದ್ದೀವಿ, ಸರ್ವರೇ ಇಲ್ಲ ಅಂತಾರೆ. ನಾವು ಎಷ್ಟು ದಿನ ಅಂತ ಹಿಂಗೇ ಓಡಾಡ್ತಾ ಇದ್ದೀವಿ. ತುಂಬ ಲೇಟ್ನೂ ಆಗ್ತಾ ಇದೆ. ಅದಕ್ಕೋಸ್ಕರ ನಮಗೆ ಅದು ಮಾಡಿಸ್ಕೊಡಿ ಸರ್. ನಾವು ಎಲ್ಲಿ ಹೋದ್ರೂ ನಮಗೆ ಅದು ಆಪ್ರೇಷನ್ ಮಾಡಿಸ್ಲೇಬೇಕು ನಾವು. ನಮಗೆ ರೇಷನ್ ಕಾರ್ಡ್ ಬೇಕೇ ಬೇಕು. ನೀವು ದಯವಿಟ್ಟು ನಮಗೆ ಸ್ವಲ್ಪ ಮಾಡಿಕೊಟ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ.